ಅಂದರೆ ನಿಮ್ಮಲ್ಲಿ ಬೋರ್ವೆಲ್ ಇಲ್ಲ?
ಬೋರಿಲ್ಲ.
ಬೋರ್ವೆಲ್ ಇಲ್ಲದೇನೆ ನೀವು ಜಸ್ಟ್ ಕಾಲುವೆ ನೀರಲ್ಲೇ ವ್ಯವಸಾಯ ಮಾಡ್ಕೊಂತ ಇದ್ದೀರಾ.
ಹಾಂ, ಹಾಕಲ್ಲ,
ಮಾರ್ಕೆಟ್ಗೆ ಹಾಕಲ್ಲ, ಎ ಪಿ ಎಮ್ ಸಿಗಾಗಲಿ ಬೇರೆ ಕಡೆ ಮಾರ್ಕೆಟ್ಗೆ ಹಾಕಲ್ಲ, ನೀವೇ ಮಾರ್ಕೆಟ್ ಮಾಡ್ತೀರಾ?
ಹಾಂ, ಯಾವುದಕ್ಕೂ ಹಾಕೋಕ್ಕಿಲ್ಲ.
ಹೆಂಗೆ ಮಾಡ್ತೀರಾ?
ನಾವೇ ನಾವು ಇದು ಸೈಕಲಲ್ಲಿ ಇದು ಬೀದಿ ಬೀದಿಗೆ ಹೋಗ್ತೀವಿ, ಸಾರ್ಕೊಂಡು ಅಲ್ಲಿ ಮಾರ್ಕೊಂಡು ಬರ್ತೀವಿ.
ಹಾಂ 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 ಹಾಂ.
ನಾವು ಆಳುಗಳ್ನ ಕರ್ಕೊಳ್ಳಲ್ಲ, ನಾನು ನನ್ನ ಹೆಂಡ್ತಿ ಇಬ್ಬರು ಆಳನ್ನು.
ಓ, ನೀವೇ ಕೆಲಸ ಮಾಡ್ತೀರಾ ಜಮೀನಲ್ಲಿ?
ಹಾಂ ಹಾಂ
ಸೊ ವ್ಯವಸಾಯನೂ ಮಾಡಿ ಮಾರ್ಕೆಟು ನೀವೇ ಮಾಡ್ತಾ ಇದ್ದೀರಾ.
ಹಾಂ,
ಇದರಿಂದ ಸ್ವಲ್ಪ ನಮಗೆ ತಕ್ಕ ಮಟ್ಟಿಗೆ ಆದಾಯ ಬರುತ್ತೆ.
ಆದಾಯ ಬರುತ್ತೆ. ಅದೇ ಆಳುಗಳ್ನ ಕರ್ಕೊಂಡ್ರೆ ನಾವು ಗೇದಿದ್ದು ಅವ್ರಿಗೆ ಕೊಟ್ಬಿಟ್ಟು ಸ್ ಕೂತ್ಕೋಬೇಕಾಗತ್ತೆ.
ಹಾಂ ಹ್ಞೂ ಒಂದು ಕಳೆನಾಶಕ ಥರದೇನು ಸಿಂಪಡಣೆ ಮಾಡಿಲ್ಲ?
ಹಾಂ, ಮಾಡಿಲ್ಲ.
ಕಳೆನಾಶಕ ಹೊಡೆಯಲ್ಲ ನೀವು?
ಹಾಂ, ಹೊಡೆಯಲ್ಲ.
ಹಾಂ, ಭಾಳ ಸಂತೋಷ. ಯಾಕೆ ಹೊಡೆಯಲ್ಲ ಕಳೆನಾಶಕ?
ಅದರಿಂದ ಎರೆಹುಳ ಸಾಯ್ತವೆ, ಭೂಮಿಗೆ ಪರ್ವತ ಬರೋಲ್ಲ.
ಹಾಂ ಹಾಂ.
ಕುಂಟೆ ಹೊಡಿಯೋಕ್ಕೆ ಕೈಯಲ್ಲೇ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು ಹೀಗೆ.
ಕುಂಟೆ ಹೊಡಿಯೋಕ್ಕೆ ಹೆಂಗೆ? ಹಾಂ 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 ಹಾಂ.
ದ ಹ್ಞೂ ದನ ಗಿನ ಬೇಕಾಗಿಲ್ಲ, ಹೀಗೆ ಮಾಡ್ಕೋಬೋದು.
ಚೆನ್ನಾಗಿ ಮಣ್ಣು ಕೊಡುತ್ತಾ ಈಗ ಅದು? ಹಾಂ. ಓಹೋ,
ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸ್ವಲ್ಪ ನಾವೇ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಅನುಕೂಲ ಆಗತ್ತೆ. ಓ, ತುಂಬ ಒಳ್ಳೆ ಐಡಿಯಾ ಇದು.
ಹ್ಞೂ ಅದೇ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ನಾವು ಮಾರ್ಕೆಟ್ಗೆ ಹಾಕ್ಬೇಕಾಗತ್ತೆ. ಅದೇ ಮಾರ್ಕೆಟ್ಗೆ ಹಾಕೋಕ್ಕಿಂತ ನಾವೇ ಉತ ಇದು ಮಾಡಿಕೊಂಡ್ರೆ ಒಂದು ನಾಲ್ಕು ಕಾಸು ಜಾಸ್ತಿ ನೋಡ್ಬೋದು.
ಹ್ಞೂ ನೋಡು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಹುಣಸೂರಿನ ಮೋಹನ್ ಅಣ್ಣವರ ಜಮೀನಿಗೆ ಬಂದಿದ್ದೀವಿ. ಎರಡೂವರೆ ಎಕರೆನಲ್ಲಿ, ತಮ್ಮ ಮನೆ ಮುಂದೆ ಇರುವಂತಹ ಎರಡೂವರೆ ಎಕರೆನಲ್ಲಿ ಸಮಗ್ರ ಕೃಷಿ ಮಾಡ್ಕೊಂಡು ಯಾವ ರೀತಿ ಸ್ವಾವಲಂಬಿ ಜೀವನ ಮಾಡ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ನಮ್ಗೆಲ್ಲ, ನಮ್ಮ ರೈತರುಗಳಿಗೆಲ್ಲ ಮಾದರಿ. ಸುಮಾರು ತರ ತರಕಾರಿ ಗಿಡ ಹಾಕಿದ್ದಾರೆ, ಹಸುಗಳು ಕಟ್ಕೊಂಡಿದ್ದಾರೆ, ಮತ್ತೆ ಹಸುಗಳಿಗೆ ಮೇವು ಹಾಕೊಂಡಿದ್ದಾರೆ, ಸುಮಾರು ತರ ಮಾಡಿದ್ದಾರೆ ಜಮೀನಲ್ಲಿ. ಕೇಳೋಣ ಏನೇನೆಲ್ಲ ಬೆಳೆ ಹಾಕಿದ್ದಾರೆ, ಯಾವ ರೀತಿ ಮಾಡ್ತಾರೆ ಅಂತೇಳಿ. ನೋಡಿ, ನೋಡ್ತಾ ಇದ್ದೀರಾ, ಚೆಂಡು ಹೂವು ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ. ಈಗ ಕುಯ್ತಾ ಇದ್ರು ನಾವು ಬಂದಾಗ. ಕೇಳೋಣ ಏನೇನೆಲ್ಲ ಹಾಕಿದ್ದಾರೆ, ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ, ನೀರಾಗಿರ್ಬೋದು, ಒಂದು ಆಳು ಕಾಳು ಪ್ರತಿಯೊಂದು ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ ಅಂತ ಕೇಳೋಣ ಅವ್ರನ್ನೇ. ಹೇಳಿ ಅಣ್ಣ.
ಚೆಂಡು ಹೂವು ಹಾಕ್ಕೊಂಡಿದ್ದೀವಿ, ಸೇವಂತಿಗೆ ಹೂವು ಹಾಕ್ಕೊಂಡಿದ್ದೀವಿ, ಒಂದಿಷ್ಟು ಟೊಮೆಟೊ ಬದನೆ, ಒಂದಿಷ್ಟು ಸೊಪ್ಪು, ಹಸುಗೆ ಸೀಮೆ ಹುಲ್ಲು ಹಾಕ್ಕೊಂಡಿದ್ದೀವಿ, ಮತ್ತು ಸ್ವಲ್ಪ ಹಸುಗೆ ಅಂತಲೇ ಜೋಳ ಚೆಲ್ಕೊಂಡಿದ್ದೀವಿ,
ಹ್ಞೂ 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 ಹ್ಞೂ
ಬೆಂಡೆ ಹಾಕ್ಕೊಂಡಿದ್ದೀವಿ.
ಹ್ಞೂ.
ಇದನ್ನು ನಾವೇ ಖುದ್ದಾಗೆ ಇದು ಮನೆ ಮನೆಗೆ ಮಾರಾಟ ಮಾಡ್ತೀವಿ. ನಾವು ಮಾರ್ಕೆಟ್ಗೆ ಹಾಕಲ್ಲ,
ಓ, ಅಂದರೆ ಇದು ಮಾರ್ಕೆಟ್ಗೆ ಹಾಕಲ್ಲ, ಎ ಪಿ ಎಮ್ ಸಿಗಾಗಲಿ ಬೇರೆ ಕಡೆ ಮಾರ್ಕೆಟ್ಗೆ ಹಾಕಲ್ಲ, ನೀವೇ ಮಾರ್ಕೆಟ್ ಮಾಡ್ತೀರಾ?
ಹಾಂ, ಯಾವುದಕ್ಕೂ ಹಾಕೋಕ್ಕಿಲ್ಲ.
ಹೆಂಗೆ ಮಾಡ್ತೀರಾ?
ನಾವೇ ನಾವು ಇದು ಸೈಕಲಲ್ಲಿ ಇದು ಬೀದಿ ಬೀದಿಗೆ ಹೋಗ್ತೀವಿ, ಸಾರ್ಕೊಂಡು ಅಲ್ಲಿ ಮಾರ್ಕೊಂಡು ಬರ್ತೀವಿ.
ಹಾಂ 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 ಹಾಂ. ಓ, ಒಳ್ಳೆ ಕೆಲಸ, ತುಂಬ ಸಂತೋಷ ಆಯಿತು.
ನಾವು ಆಳುಗಳ್ನ ಕರ್ಕೊಳ್ಳಲ್ಲ, ನಾನು ನನ್ನ ಹೆಂಡ್ತಿ ಇಬ್ಬರು ಆಳನ್ನು.
ಓ, ನೀವೇ ಕೆಲಸ ಮಾಡ್ತೀರಾ ಜಮೀನಲ್ಲಿ?
ಹಾಂ ಹಾಂ
ಸೊ ವ್ಯವಸಾಯನೂ ಮಾಡಿ ಮಾರ್ಕೆಟು ನೀವೇ ಮಾಡ್ತಾ ಇದ್ದೀರಾ.
ಹಾಂ,
ಇದರಿಂದ ಸ್ವಲ್ಪ ನಮಗೆ ತಕ್ಕ ಮಟ್ಟಿಗೆ ಆದಾಯ ಬರುತ್ತೆ.
ಆದಾಯ ಬರುತ್ತೆ. ಅದೇ ಆಳುಗಳ್ನ ಕರ್ಕೊಂಡ್ರೆ ನಾವು ಗೇದಿದ್ದು ಅವ್ರಿಗೆ ಕೊಟ್ಬಿಟ್ಟು ಸ್ ಕೂತ್ಕೋಬೇಕಾಗತ್ತೆ.
ಹಾಂ ಹ್ಞೂ ಕೂತ್ಕೋಬೇಕಾಯ್ತದೆ.
ಹಾಂ ಹಾಂ
ತುಂಬ ಸಂತೋಷ ಆಯಿತು. ಅದು ಏನಂದರೆ ನೂರಾರು ಎಕರೆ ಜಮೀನು ಇರ್ತವೆ, ಅದು ಏನೋ ವ್ಯವಸಾಯ ಮಾಡ್ತಾನೆ ಇರಲ್ಲ ಎಷ್ಟೊಂದು ಜನ.
ಹಾಂ ಹಾಂ
ಇಲ್ಲಿ ಚಿಕ್ಕದೊಂದು ಎರಡು ಎಕರೆ ಜಮೀನಲ್ಲಿ ನೀವು ಇಷ್ಟೊಂದೆಲ್ಲ ವ್ಯವಸಾಯ ಮಾಡೋದು ತುಂಬ ಸಂತೋಷ ಆಯಿತು ನಮಗೆ.
ಹ್ಞೂ
ನಮ್ಮ ವೀಕ್ಷಕರಿಗೆ ತೋರ್ಸೋಣ ಅಂತ ಹೇಳಿ ನಾವು ಇವತ್ತು ಬಂದಿರುವಂಥದ್ದು.
ಹ್ಞೂ
ಫಸ್ಟ್ಗೆ ಚೆಂಡು ಹೂ ಬಗ್ಗೆ ಸ್ವಲ್ಪ ಹೇಳಿ. ಇಲ್ಲಿ ಏನು ಮುಂಚೆ ಇದು ಗದ್ದೆ ಹಳ್ಳ ಅಲ್ವಾ?
ಚೆಂಡು ಹೂವು ಅಂದರೆ ಇದು ಇದು ಗದ್ದೆ ಮಾಡ್ತೀವಿ ಇದನ್ನು.
ಮುಂಚೆ ಗದ್ದೆ ಮಾಡ್ತೀರಿ ನಾನು ನೋಡ್ದಂಗೆ ಮುಂಚೆ.
ಈ ಚೆಂಡು ಹೂವು ತೊಗೊಂಡು ಗದ್ದೆ ಮಾಡೋದು.
ಹ್ಞೂ
ಇದು ಚೆಂಡು ಹೂವು ಇರೋದ್ರಿಂದ ಒಳ್ಳೆ ಗೊಬ್ಬರ ಆಗತ್ತೆ ಗದ್ದೆ ಮಾಡೋಕ್ಕೆ.
ಹ್ಞೂ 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 ಹ್ಞೂ.
ಆ ಗೊಬ್ಬರದ ಇದು ಇದರಿಂದ ಇದು ಚೆಂಡು ಹೂವು ಹಾಕ್ಕೊಂಡಿದ್ದೀವಿ.
ಅಂದರೆ ಈಗ ಚೆಂಡು ಹೂವೆಲ್ಲ ಕಟ್ ಮಾಡಿ ಆ ಗಿಡಗಳನ್ನ ಹಂಗೆ ಉಟ್ಬಿಡ್ತೀರಾ?
ಹಾಂ, ಅದೇ ರೋಟ್ರಿ ಓಡಿಸ್ಬಿಡ್ತೀವಿ.
ರೋಟ್ರಿ ಓಡಿಸ್ಬಿಡ್ತೀರಾ?
ರೋಟ್ರಿ ಓಡಿಸ್ಬಿಟ್ಟು ನೀರು ಬಿಟ್ಬಿಟ್ಟು ಮಾಮೂಲಿ ಇದು ನಾಟಿ ಮಾಡ್ಕೊಳ್ಳೋದು.
ಹಾಂ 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 ಹಾಂ.
ಒಳ್ಳೆ ಗೊಬ್ಬರ ಆಗತ್ತೆ.
ಹ್ಞೂ.
ಈಗ ನಾವು ದನದ ಗೊಬ್ಬರ ಎರಡು ಟ್ಯಾಕ್ಟ್ರ್ ಹಾಕೋದು ಸರಿ, ಇದು ಇಷ್ಟು ಬಿಟ್ಕೊಳ್ಳೋದು ಸರಿ, ಆ ಸಮಾನ ಗೊಬ್ಬರ ಬರುತ್ತೆ ಇದರಿಂದ.
ಹ್ಞೂ ಗೊಬ್ಬರ ಬರುತ್ತೆ.
ಹ್ಞೂ.
ಓ, ತುಂಬ ಸಂತೋಷ.
ಇದೆಲ್ಲಿ ಕೊಡ್ತಾ ಇರೋದು ಚೆಂಡು ಹೂವು?
ಈ ಚೆಂಡು ಹೂವು ಎಲ್ಲಿ ಕೊಡ್ತೀರಾ, ಏನು ಮಾಡ್ತೀರಾ?
ಇದು ಎ ವಿ ಟಿ ಕ ಕಂಪ್ನಿ ಇದೆ. ಆ ಕಂಪ್ನಿ ಅವರೇ ಬೀಜ ಗೊಬ್ಬರ ಔಷಧಿ ಎಲ್ಲ ಕೊಡ್ತಾರೆ.
ಹಾಂ ಹ್ಞೂ
ಇದು ಅಮೌಂಟ್ ಆದಮೇಲೆ ಅವರೇ ಇಟ್ಕೊಂಡು ಇನ್ನು ಮಿಕ್ಕಿದ ಅಮೌಂಟ್ ನಮಗೆ ಕೊಡ್ತಾರೆ.
ಹ್ಞೂ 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 ಹ್ಞೂ
ವೀಕ್ಲಿ ಒನ್ಸ್ ಇದನ್ನು ಕುಯ್ತೀವಿ.
ಕೊಯ್ತೀರಾ? ಹ್ಞೂ ಸರಿ ಸರಿ, ಬನ್ನಿ ಬನ್ನಿ, ಈ ಕಡೆ ಬನ್ನಿ, ಮುಂದೆ ಬನ್ನಿ.
ನೀರಾವರಿಗೆಲ್ಲ ಏನ್ ಮಾಡ್ಕೊಂಡಿದ್ದೀರಾ?
ಹಾಂ, ನೀರಾವರಿಗೆ ಏನು ಮಾಡ್ಕೊಂಡಿದ್ದೀರಾ ಹಾಗೆ ಹೇಳಿ.
ನೀರಾವರಿಗೆ ಕೊ ಇದು ಡೀಸೆಲ್ ಮೋಟ್ರ್ ಇಟ್ಕೊಂಡಿದ್ದೀವಿ ಕೊಲ್ಲಿಗೆ,
ಹ್ಞೂ ಹಾಂ ಹಾಂ ಅಂದರೆ ನಿಮ್ಮಲ್ಲಿ ಬೋರ್ವೆಲ್ ಇಲ್ಲ?
ಬೋರಿಲ್ಲ.
ಬೋರ್ವೆಲ್ ಇಲ್ಲದೇ ನೀವು ಜಸ್ಟ್ ಕಾಲುವೆ ನೀರಲ್ಲೇ ವ್ಯವಸಾಯ ಮಾಡ್ಕೊತಾ ಇದ್ದೀರಾ, ಆರಂಭ ಮಾಡ್ತಾ ಇರೋಂಥದ್ದು.
ಹಾಂ, ಡೀಸೆಲ್ ಮೋಟ್ರ್ ಇಟ್ಕೊಂಡು ಆರಂಭ ಮಾಡ್ತಾಯಿದ್ದೀವಿ. ಹ್ಞೂ.
ಭಾಳ ಸಂತೋಷ. ಹಾಂ, ಇದ್ರ ಬಗ್ಗೆ ಸ್ವಲ್ಪ ಹೇಳಿ. ಇಲ್ಲಿ ಇಷ್ಟು ಎಷ್ಟು ಜಾಗ ಇದೆ ಅಂದಾಜಿದು?
ಇದು ಸಾವಂತಿಗೆ ಹೂವು ಹಾಕಿದ್ದೀನಿ. ಯಾವುದು ಸಾವಂತಿಗೆ ಒಂದು ಸಾವಿರ ಗಿಡ ನೆಟ್ಟಿದ್ದೀವಿ.
ಸಾವಂತಿಗೆ ಸಾವಿರ ಗಿಡ ನೆಟ್ಟಿದ್ದೀರಾ?
ಹ್ಞೂ.
ಹಾಂ ಸರ್, ಸಾವಂತಿಗೆ ಗಿಡದಲ್ಲೂ ನಮಗೀಗ ನೆಕ್ಸ್ಟು ಗೌರಿ ಹಬ್ಬಕ್ಕೆ ಬರುತ್ತೆ ಇವೆಲ್ಲ ಮೋಸ್ಟ್ಲಿ.
ಹಾಂ, ಗೌರಿ ಹಬ್ಬಕ್ಕೆ ಬರುತ್ತೆ.
ಹ್ಞೂ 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 ನೋಡಿ, ಇದಕ್ಕೂ ನೀವು ಯಾವುದೇ ಒಂದು ಕಳೆನಾಶಕ ಥರದೇನು ಸಿಂಪಡಣೆ ಮಾಡಿಲ್ಲ?
ಹಾಂ, ಮಾಡಿಲ್ಲ.
ಕಳೆನಾಶಕ ಹೊಡೆಯಲ್ಲ ನೀವು?
ಹಾಂ, ಹೊಡೆಯಲ್ಲ.
ಹಾಂ, ಭಾಳ ಸಂತೋಷ. ಯಾಕೆ ಹೊಡೆಯಲ್ಲ ಕಳೆನಾಶಕ?
ಅದರಿಂದ ಎರೆಹುಳ ಸಾಯ್ತವೆ, ಭೂಮಿಗೆ ಪರ್ವತ ಬರೋಲ್ಲ, ಅದಕ್ಕೋಸ್ಕರ.
ಹಾಂ ಹಾಂ ಈಗ ನಾ ಮೊನ್ನೆ ಬಂದಾಗ ಫುಲ್ ನೀವೇ ಮೊಣೆರಾಗ್ತಾ ಇದ್ರಿ.
ಹಾಂ,
ಸೊ ಕೆಲಸ ಜಾಸ್ತಿ ಅಲ್ವಾ ಅದರಲ್ಲಿ? ಕಳೆನಾಶಕ ಆಗ್ಬಿಟ್ರೆ ಈಸಿ ಆಗ್ಬಿಡ್ತದಲ್ವಾ?
ಆಗತ್ತೆ, ಇನ್ನು ಈಸಿ ಆಗತ್ತೆ. ಬಟ್ ಇದು ಇದು ಗೊಬ್ಬರ ಅಂಶ ಇರಲ್ವಲ್ಲ.
ಹ್ಞೂ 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 ಹಂಗಾಗಿ ನೀವು ಕಳೆನಾಶಕ ಬಳಸಲ್ಲ.
ಹ್ಞೂ, ಕಳೆನಾಶಕ ಬಳಸೋಕ್ಕಿಲ್ಲ.
ಹಾಂ, ಭಾಳ ಸಂತೋಷ. ಈ ಥರ ಎಲ್ಲರೂ ಮಾಡಬೇಕು ನಿಜವಾಗ್ಲೂ.
ಹ್ಞೂ
ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ, ಹಂಗೆ ಏನು ಮಾಡ್ತಾ ಇದೀರ ಅಂತ. ಅಲ್ಲಿ ಬದನೆಕಾಯಿ, ಟೊಮೊಟೊ ಎಲ್ಲ ಕಾಣಿಸ್ತಾ ಇದೆ.
ಹ್ಞೂ.
ಹಾಗೆ ಸೊಪ್ಪುಗಳು ಕೂಡ ನೋಡ್ಬೋದು ನಾವು, ಸುಮಾರು ಥರದ್ದು ಆ ಕಡೆ ಇದೆ. ಈ ಬದನೆ.
ಇದು ಬದನೆ ಹಾಕಿದ್ದೀವಿ ಒಂದು ಮುನ್ನೂರು ಗುಣಿ, ಒಂದು ಐನೂರು ಗುಣಿ ಟೊಮೆಟೊ ಹಾಕ್ಕೊಂಡಿದ್ದೀವಿ ಆ ಕಡೆ.
ಹಾಂ ಹಾಂ ಓಕೆ. ಇದೆಲ್ಲ ಏನು ವೆರೈಟಿ ಇದು?
ಅದು ನರ್ಸರಿಯಿಂದ ಹೋಗಿ ತಂದಿದ್ದೀವಿ.
ಟೊಮೊಟೊ ಅಂದರೆ ಹುಳಿ ಟೊಮೊಟೊನಾ? ಗುಂಡು ಹುಳಿ ಟೊಮೆಟೊ.
ಹುಳಿ ಟೊಮೆಟೊ, ಹುಳಿ ಟೊಮೆಟೊ.
ಸೊ ಇನ್ನು ನೆಕ್ಸ್ಟ್ ಸ್ವಲ್ಪ ದಿನ ಬೇಕು, ಕಡ್ಡಿ ಕಟ್ಟಬೇಕು ಅದಕ್ಕೆ. ಇವಾಗ ನೀನು ಬಡಿಗಳು ಕಟ್ತೀರಾ?
ಹಾಂ, ಕಡ್ಡಿ ಕಟ್ಟಬೇಕೀಗ.
ಇಲ್ಲೇನು ಮಾಡ್ತೀರಾ?
ಇಲ್ಲಿ ಗದ್ದೆ ಮಾಡ್ಕೊಳ್ತೀವಿ.
ಹಾಂ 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 ಸೊ ಇಲ್ಲಿ ಗದ್ದೆ, ಅಲ್ಲಿ ಕೆಳಗಡೆ ಕೊಲ್ಲಿ ಇದೆ ಅಂತ ಹೇಳ್ತೀರಾ?
ಹಾಂ, ಕೊಲ್ಲಿದೆ, ಹಳ್ಳದ ಗದ್ದೆ ಇದೆ. ಮೇಲ್ಗಡೆ ಎಲ್ಲ ಹಸುಗೆ ಜೋಳ ಚೆಲ್ಕೊಂಡಿದ್ದೀವಿ.
ಜೋಳ ಚಲ್ಕೊಂಡಿದ್ದೀರಾ?
ಅರ್ತೆ ಹೊಡಿಯೋದಕ್ಕೆ ಅಂದ್ಬಿಟ್ಟು ಒಂದು ಸೈಕಲ್ ಇಟ್ಕೊಂಡಿದ್ದೀನಿ, ಅದರಲ್ಲೇ ಅರ್ತೆ ಹೊಡ್ಕೊಳ್ತೀನಿ.
ಹಾಂ ಹಾಂ ಓಕೆ ಓಕೆ ಕುಂಟೆ ಹೊಡಿಯೋಕ್ಕೆ ಹೆಂಗೆ?
ಕುಂಟೆ ಹೊಡಿಯೋಕ್ಕೆ ಕೈಯಲ್ಲೇ ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಮಾಡ್ಕೋಬೋದು ಹೀಗೆ.
ಹಾಂ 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 ಚೆನ್ನಾಗಿ ಮಣ್ಣು ಕೊಡುತ್ತಾ ಈಗ ಅದು?
ಹ್ಞೂ, ದನ ಗಿನ ಬೇಕಾಗಿಲ್ಲ, ಹೀಗೆ ಮಾಡ್ಕೋಬೋದು.
ಹಾಂ ಓಹೋ, ತುಂಬ ಸುಲಭವಾಗಿದೆ, ತುಂಬ ಖರ್ಚು ಆಗಲ್ಲ, ಏನೂ ಇಲ್ಲ ಇದರಲ್ಲಿ. ಒಂದು ಸೈಕಲ್ ಟೈರ್ ಹಾಕೊಂಡಿದ್ದೀರಾ, ಸೈಕಲ್ ಸುಮ್ಮನೆ ಒಂದೆರಡು ಕಡ್ಡಿಗಳು, ಕೆಳಗಡೆ ಕುಂಟೆ.
ಹ್ಞೂ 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 ಮೂರಲ್ಲು.
ಹ್ಞೂ ಮೂರಲ್ಲೇ ಇರೋದು.
ಹ್ಞೂ
ಓಕೆ, ಹೊಡೀರಿ ಹೊಡೀರಿ ನೋಡೋಣ. ಸಾಕ, ಅದು ಭೂಮಿ ಲೂಸ್ ಆಯ್ತದೆ, ಗೊಬ್ಬರ ಅದನ್ನು ಮಣ್ಣು ಚೆನ್ನಾಗಿ ಸಿಗ್ತದೆ ಅದಕ್ಕೆ ಗಿಡಗಳಿಗೆ.
ಹ್ಞೂ ಹ್ಞೂ ಬೆಂಡೆ ಹಾಕಿದ್ದೀವಿ.
ಇಲ್ಲಿ ಬೆಂಡೆ ಹಾಕಿದ್ದೀರಾ ಈಗ?
ಹಾಂ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸ್ವಲ್ಪ ನಾವೇ ಬ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ. ಓ, ತುಂಬ ಒಳ್ಳೆ ಐಡಿಯಾ ಇದು.
ಹ್ಞೂ, ಅದೇ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ನಾವು ಮಾರ್ಕೆಟ್ಗೆ ಹಾಕ್ಬೇಕಾಗತ್ತೆ. ಅದೇ ಮಾರ್ಕೆಟ್ಗೆ ಹಾಕೋಕ್ಕಿಂತ ನಾವೇ ಉತ ಇದು ಮಾಡಿಕೊಂಡ್ರೆ ಒಂದು ನಾಲ್ಕು ಕಾಸು ಜಾಸ್ತಿ ನೋಡ್ಬೋದು.
ಹ್ಞೂ, ನೋಡ್ಬೋದು ನಿಜ.
ಈಗ ಇದಕ್ಕೆ ಯಾವ ಥರ ವ್ಯವಸಾಯ ಮಾಡ್ತೀರಾ? ಇದಕ್ಕೂ ಔಷಧಿ ಹೊಡಿತೀರಾ ಏನಾದರೂ? ಹೆಂಗೆ ಮಾಡ್ತೀರಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ಇದಕ್ಕೆ ಏನಾದರೂ ಹುಳ ಹುಳ ಕಂಡ್ರೆ ಮಾತ್ರ ಯಾವುದಾದ್ರು ಒಂದು ಔಷಧಿ ಹೊಡಿತೀವಿ ಅಷ್ಟೇ.
ಹಾಂ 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 ಅದು ಕಟಾವು ಮಾಡೋ ಟೈಮಲ್ಲಲ್ಲ, ಬರೀ ಹೂ ಬರೋ ಅಂಥದ್ದಲ್ಲಿ ಮಾತ್ರ?
ಹ್ಞೂ, ಹೂ ಬರೋ ಟೈಮಲ್ಲಿ.
ಹ್ಞೂ,
ಬೆಳೆ ಬಂದಮೇಲೆ ಯಾವುದೇ ಇದು ಸ್ಪ್ರೇ ಇಲ್ಲ.
ಸ್ಪ್ರೇ ಮಾಡೋದಿಲ್ಲ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಅಂದರೆ ಗ್ರಾಹಕಂಗೂ ಒಳ್ಳೇದಾಗಬೇಕು, ತಿನ್ನೋರ್ಗೂ ಅನುಕೂಲ ಆಗಬೇಕು ಅಂತ.
ಹ್ಞೂ ಹ್ಞೂ
ಈ ಕಡೆ ಕಡಲೆಕಾಯಿ ಹಾಕೊಂಡಿದ್ದೀರಲ್ಲ ಸ್ವಲ್ಪ.
ಕಡಲೆಕಾಯಿ ಅಂದರೆ ಅದು ಮನೆಗೆ ನೋಡೋಣ ಅಂತ ಇದು ಮಾಡಿದ್ದು.
ಹಾಂ ಹಾಂ ಈಗ ನೋಡಿ ಎಷ್ಟು ಥರ ಬೆಳೆ ಆಯಿತು. ಅಲ್ಲಿ ಬೀನ್ಸ್ ಕಾಣಿಸ್ತಾ ಐತೆ, ಈ ರೀತಿ ತೋರಿಸ್ತೀನಿ ಇಲ್ಲಿಂದನೇ.
ಹಾಂ
ಹಾಂ, ಅಲ್ಲಿ ಒಂದಿಷ್ಟು ಅಗಲ ಬೀನ್ಸ್ ಹಾಕೊಂಡಿದ್ದೀರಾ.
ಹ್ಞೂ
ಆಮೇಲೆ ಇಲ್ಲಿ ಪಕ್ಕದಲ್ಲಿ ಇದು ಕೊತ್ತಂಬರಿ ಸೊಪ್ಪಾ, ಈ ಪಟ ಸಾಂಬಾರು ಸೊಪ್ಪು, ಕಿರ್ಕಿರೆ, ಮೆಂತ್ಯ, ಪಾಲಕು ಎಲ್ಲ ಸೊಪ್ಪುಗಳು ಹಾಕೊಂಡಿದ್ದೀರಾ.
ಹ್ಞೂ ಇದು ಸಾಂಬಾರು ಸೊಪ್ಪು, ಕಿಲ್ಕಿರೆ, ಮೆಂತ್ಯ, ಪಾಲಕ್ಕು, ಸಬ್ಸಿಗೆ. ಹ್ಞೂ
ಇಲ್ಲಿ ಒಂದು ಸ್ವಲ್ಪ ಜಾಗದಲ್ಲಿ ಕಡಲೆ ಐತೆ.
ಹ್ಞೂ
ಆಮೇಲೆ ಕಡೆ ಕಡೆ ಹಸುಗಳಿಗೆ ಮೇವಿದೆ.
ಹ್ಞೂ
ಒಂದ ಎರಡ ಬೆಳೆಗಳು ತುಂಬ ಚೆನ್ನಾಗಿ ಮಾಡಿದ್ದೀರಾ, ತುಂಬ ಖುಷಿ ಆಯಿತು ನಮಗೆ.
ಹ್ಞೂ ಹ್ಞೂ
ಈ ರೀತಿ ಬೇರೆ ಬೇರೆಯವರು ಅಳವಡಿಸ್ಕೊಂಡ್ರೆ ಒಳ್ಳೇದಲ್ವಾ ನಿಜವಾಗ್ಲೂ.
ಹಾಂ, ಒಳ್ಳೆಯದು.
ಈಗ ಭತ್ತ ಬೆಳೆದ ಮನೆಗೆ ಹತ್ತ ನಮಗೆ ಸಿಗುತ್ತೆ, ಸೊಪ್ಪು ತರಕಾರಿ ಮನೆಗೂ ಆಗುತ್ತೆ, ವ್ಯಾಪಾರನೂ ಮಾಡ್ಬೋದು ನಾವು.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಜಾಗದಲ್ಲಿ ನಾವು ಸಮಗ್ರ ಕೃಷಿ ಅಳವಡಿಸ್ಕೊಂಡ್ರೆ, ಈಗ ಕೋಳಿ ಇದೆ, ಹಸುಗಳಿದೆ ನಿಮ್ಮ ಹತ್ರ, ಆಡಿದೆ, ಎಲ್ಲ ಇದೆ, ಎಲ್ಲದರಿಂದನೂ ಕೂಡ ನಮಗೆ ಒಂದು ಆದಾಯ ಬರುತ್ತೆ.
ಹಾಂ, ಕೋಳಿ ಇದೆ, ಆಡಿದೆ. ಹ್ಞೂ ಹ್ಞೂ
ನೋಡಿದ್ರಲ್ಲ, ಇದು ನಮ್ಮ ಮೋಹನ್ ಅಣ್ಣ ತಮ್ಮ ಚಿಕ್ಕ ಜಾಗದಲ್ಲಿ ಎಷ್ಟು ಚೊಕ್ಕವಾಗಿ ವ್ಯವಸಾಯ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಮತ್ತೆ ಯಾವುದೇ ಖರ್ಚು ಕಡಿಮೆ ಮಾಡ್ಕೊಂಡು ಅವ್ರ ಕೆಲಸನ ಅವರೇ ಮಾಡ್ಕೊಂತಾರೆ. ಈಗೆಲ್ಲ ನಾವು ನೋಡ್ತಿದೀವಿ, ಏನಕ್ಕೆ ಮೇನು ರೈತ ಏನಕ್ಕೆ ವ್ಯವಸಾಯ ಬಿಡ್ತಿದ್ದಾನೆ ಅಂದ್ರೆ ಆಳ್ಗಳು ಸಿಗ್ತಾ ಇಲ್ಲ, ಕೆಲಸ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇವ್ರು ನಮ್ಗೆಲ್ಲ ಮಾದರಿ. ಎಷ್ಟಾಗುತ್ತೋ ಅಷ್ಟು ಗಂಡ ಹೆಂಡತಿ ಅವ್ರ ಜಮೀನಲ್ಲಿ ಕೆಲಸ ಮಾಡ್ತಾರೆ, ಎಷ್ಟು ಬರುತ್ತೋ ಅಷ್ಟು. ಮತ್ತೆ ಒಂದು ಬೆಳೆ ಹಾಕಿಲ್ಲ ಅವರು, ಸುಮಾರು ತರ ಬೆಳೆ ಹಾಕೊಂಡು ಒಂದು ಒಂದು ಹೋದ್ರೆ ಇನ್ನೊಂದು ಸಿಗುತ್ತೆ. ಮತ್ತೆ ಮಾರ್ಕೆಟ್ ಕೂಡ ಅವರೇ ಮಾಡ್ಕೋತಾರೆ, ಮನೆ ಮನೆಗೂ ತಲುಪಿಸೋ ವ್ಯವಸ್ಥೆ ಇದೆ. ಅವರು ಸೈಕಲ್ ತುಳ್ಕೊಂಡು ಹೋಗ್ತಾರೆ, ಕೊಡ್ತಾರೆ. ಸೊ ಇವರೆಲ್ಲ ನಮಗೆ ಮಾದರಿ ಆಗ್ಬೇಕು. ಯಾವ ರೀತಿ ಆಳು ಕಾಳುಗಳನ್ನ ಕಡಿಮೆ ಮಾಡ್ಕೊಂಡು ಯಾವುದೇ ರೀತಿಯ ಬೇರೆಯವ್ರಿಗೆ ಅವಲಂಬಿತವಾಗದೆ ಸ್ವಾವಲಂಬಿ ಬದುಕು ಹೇಗ್ ಮಾಡ್ಬೋದು, ನಮ್ಮ ಕೆಲಸ ನಾವೇ ಹೇಗ್ ಮಾಡು ಮಾಡ್ಕೋಬೋದು ಅನ್ನೋದಕ್ಕೆ ಇವರು ನಮ್ಗೆ ಮಾದರಿ. ಬಳೆ ವ್ಯಾಪಾರ ಕೂಡ ಮಾಡ್ತಾರೆ ಅಂತ. ಈಗ ಹೆಂಗೆ ಸೊಪ್ಪು ತರಕಾರಿಗಳನ್ನ ಮನೆ ಮನೆಗೆ ಊರುಗಳಿಗೆ ತಗೊಂಡು ಹೋಗ್ತಾರೆ, ಅದೇ ರೀತಿ ಹಬ್ಬ ಹರಿ ಹಬ್ಬಗಳಲ್ಲಿ ಯುಗಾದಿ ಹಬ್ಬ, ಗೌರಿ ಹಬ್ಬ, ಸಂಕ್ರಾಂತಿ ಹಬ್ಬ, ಈ ತರ ಹಬ್ಬಗಳಲ್ಲಿ ಊರೂರ್ಗೂ ಬಳೆ ತಗೊಂಡು ಹೋಗ್ಬಿಟ್ಟು ವ್ಯಾಪಾರ ಮಾಡ್ತಾರಂತೆ. ಅದು ಅವ್ರ ಕುಲ ಕಸುಬು.
ನಿಮ್ಮ ಸಂಪರ್ಕ ಸಂಖ್ಯೆಯನ್ನು ಹೇಳ್ಬೋದಾ? ಅಂದರೆ ಹುಣಸೂರು ಗ್ರಾಹಕರು ಯಾರಾದರೂ ನೋಡಿ ನಿಮ್ಮ ಹತ್ರ ಸೊಪ್ಪು ತರಕಾರಿಗಳನ್ನ ಕೊಂಡ್ಕೋಬೋದಲ್ವಾ ಇದ್ದಾಗ?
ಹ್ಞೂ ಶೂರ್.
ಹಾಂ, ನಂಬರ್ ಹೇಳ್ಬೋದಾ ನಿಮ್ಮದು?
ಹಾಂ, seven three five three eight five seven five eight four.
ಹಾಂ, ಖಂಡಿತ ಈ ನಂಬರ್ನ ನಾನು ಕೆಳಗಡೆ ಹಾಕ್ತೀನಿ.
ಹ್ಞೂ
ಯಾರನ್ನ ಆಸಕ್ತಿ ಇರೋವಂಥವ್ರು ಬೇಕಾದ್ರೆ ನಿಮಗೆ ಕರೆ ಮಾಡಿ ನಿಮ್ಮ ಹತ್ರ ಸೊಪ್ಪು ತರಕಾರಿಗಳನ್ನ ಕೊಂಡ್ಕೋಬೋದು.
ಹ್ಞೂ
ಏನೇ ಅವಶ್ಯಕ ಇದ್ದರೂ ಮಾಡ್ಬೋದು ಇದನ್ನು ಖಂಡಿತವಾಗ್ಲೂ.
ಖಂಡಿತ.
ಹಾಂ.
ಖುಷಿ ಆಯ್ತು ಅಣ್ಣ, ತುಂಬಾ ಖುಷಿ ಆಯ್ತು. ನಮಸ್ತೆ.
ನನ್ನ ಧನ್ಯವಾದ.